ನೀವು ನೀವೆಲ್ಲರೂ ಒಂದು ಹದಿನೈದು ವರ್ಷ ಹಿಂದೆ ಎಲ್ಲೋ ಒಂದು ಅವಕಾಶ ಸಿಕ್ಕರೂ ಸಾಕು ಅಂತ ಕಾಯ್ತಾ ಇದ್ರು. ನಾನು ನೀವೆಲ್ಲರೂ ವೀರಚಂದ್ರಹಾಸರೇ. ಸೊ ಪ್ರತಿಯೊಬ್ಬ ಜೀವನದಲ್ಲಿ ಯಾರೆಲ್ಲ ಹಠ ಹಿಡಿದು ಬಂದು ಇವತ್ತಿಗೆ ಸಾಧನೆ ಮಾಡಿದ್ದಾನೆ ಅವನೆಲ್ಲರೂ ವೀರಚಂದ್ರಹಾಸ.
ಸರ್, ಇನ್ನೊಂದು ನೋಡ್ಬೋದು ನಾವು, ಚಂದ್ರಹಾಸನ ಆಕ್ಟಿಂಗ್ ಅಂತ ಎಕ್ಸ್ಟ್ರೀಮ್. ಎಲ್ಲರೂ ಹೇಳೋದು ಯಾವ ಹೀರೋಗೂ ಕಮ್ಮಿ ಇಲ್ಲ ಅಂತ ಹೇಳಿ. ಯಾರು ಇವರು ಅಂತ ಹೇಳಿ ಹೇಳ್ಬೇಕು ಸರ್.
ಯಕ್ಷಗಾನದಲ್ಲಿ ನಾಲ್ಕನೇ ವರ್ಷಕ್ಕೆ ಏನು ವೇಷ ಹಾಕಿ ಎಲ್ಲ ಕ್ಯಾರೆಕ್ಟರ್ಗಳು ಎಲ್ಲ ಎಲ್ಲರೂ ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಯಕ್ಷಗಾನದಲ್ಲಿ ಪಳಗಿ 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 ಅದನ್ನು ಏನೋ ನಿದ್ರೆ ಕಣ್ಣಲ್ಲಿ ಎದ್ರು ಆ ಮಾತುಗಳನ್ನ ಆಡುವಂಥ ಕೆಪಾಸಿಟಿ ಇರೋರು. ಸೊ ಇವರೆಲ್ಲರ ಸಪೋರ್ಟ್ ಅಂದರೆ ಪ್ರಸನ್ನ ಅವರಾಗಿರಲಿ, ದುಷ್ಟಬುದ್ಧಿ ಮಾಡಿದವರಾಗಿರಲಿ, ಪ್ರತಿಯೊಬ್ಬರು ಇವತ್ತು ಬಂದಿದ್ರಲ್ಲ ವಿಷಯ. ಸೊ ಇಲ್ಲಿ ಇನ್ನೊಬ್ರು ಇಬ್ಬರು ಪರಿಚಯ ಮಾಡಬೇಕು. ಸೊ ನಾನು ಯುದ್ಧಕ್ಕೆ ಹೊರಟವಾಗ ನಾನು ಈ ಥರ ಹೆಜ್ಜೆ ಇಟ್ಟ ಇಡಬೇಕು ಅಂತ ಹೇಳಿದವಾಗ ನನ್ನ ಬೆನ್ನೆಲುಬಾಗಿ ನಾನೂರು ಐನೂರು ವೇಷಗಳು ಬೇಕಂದವಾಗಲೂ ರಾತ್ರಿ ಹೇಳೋದು ನವೀನ್ ಶೆಟ್ಟಿ ಐರ್ಬೈಲ್, ನಾಗರಾಜ ಶೆಟ್ಟಿ ನೈಲ್ಕಮಂಡಿ. ಬಹುಶಃ ಇವರಿಬ್ಬರು ಇಲ್ದಿದ್ದಿದ್ರೆ ಈ ಸಾಧನೆ ನಾನು ಏನು ಮಾಡ್ತಾ ಇದ್ದೆ, ನಾನು ಕನಸು ಕಾಣ್ಬೋದು. ಬಟ್ ಅದನ್ನು ವ್ಯವಸ್ಥಿತಕ್ಕೆ ಅಷ್ಟು ಜನ ವೇಷಗಾರಿಕೆಗಳನ್ನ ಇಡೀ ಕರ್ನಾಟಕದಲ್ಲಿ ಇರೋರ್ನೆಲ್ಲರನ್ನು ಹುಡುಕಿ ಅದು ಬೆಂಗಳೂರಿನ ನಗರಕ್ಕೆ ತಗೊಬಂದು ಅವರಿಗೆ ವ್ಯವಸ್ಥೆಗಳನ್ನೆಲ್ಲ ಮಾಡಿ ಐನೂರು ವೇಷಗಳನ್ನು ಬಳಸಿದ್ವು. ಐನೂರು ವೇಷಕ್ಕೆ ಸಾವಿರ ಜನ ಕ್ರೂ ಬೇಕಾಗಿತ್ತು. ಅಷ್ಟು ಜನರನ್ನ ವ್ಯವಸ್ಥೆ ಮಾಡಿ ಇದೆಲ್ಲದೂ ಇಲ್ಲಿ ತನಕನೂ ನಮ್ಮ ಜೊತೆಗೆ ಬೆನ್ನೆಲುಬಾಗಿ ನಿಂತವ್ರು ಇವರಿಬ್ರು. ಈ ಥರ ನಮ್ಮ ಟೀಮ್, ಟೋಟಲ್ ಟೀಮು ಹಗಲು ರಾತ್ರಿ ಅಂತ ನಾವು ಒಂದು ಒಂದು ಕಲೆಗೆ ನಮ್ಮ ಕಡೆಯಿಂದ ಏನು ಋಣ ತೀರಿಸುವಂತ ಇತ್ತು, ಅದರಲ್ಲಿ ಒಂದು ಎರಡು ಪರ್ಸೆಂಟ್ ತೀರಿಸಿದಂಥ ಒಂದು ಆತ್ಮತೃಪ್ತಿ. ನೀವೆಲ್ಲರೂ ನೋಡಿ ಖುಷಿ ಆಯ್ತಲ್ಲ, ನಮ್ಗೆ ಅದೇ ಸಾಕು.
ಸರ್, ಪಾರ್ಟ್ ಟೂ ಇದೆ ಅಂತ ಹೇಳಿ ಎಲ್ಲರೂ ತಲೆಗೆ ಹುಳ ಬಿಟ್ಟಾಗಿದೆ. ಪಾರ್ಟ್ ಟು ಪಾರ್ಟ್ ಒನ್ ಅಲ್ಲಿ shivanna ಇದ್ರು, ಪಾರ್ಟ್ ಟೂ ಅಲ್ಲಿ ಯಾರು ಇರ್ತಾರೆ ಸರ್? ಶಿವಣ್ಣನೇ ಇರ್ತಾರ ಅಲ್ಲ ಬೇರೆ ಯಾರಾದ್ರೂ ಇರ್ತಾರ?
ಸೊ ಪಾರ್ಟ್ ಟು ನಿಮಗೆ ಹಿಂಟ್ ಕೊಟ್ಟಿದ್ದೇನಕ್ಕೆ ಅಂತ ಹೇಳಿದ್ರೆ ಅದರಲ್ಲಿ ಎಷ್ಟೊಂದು ಕತೆಗಳಿದೆ. ಬಹುಶಃ ಅದೊಂದು ಇನ್ನೊಂದು ರೂಪ ರೇಷೆ ತಗೊಂಡ್ರೆ ಈ ಥರದ ಕತೆಗಳು ಇನ್ನೊಂದಿಷ್ಟು ಜನರಿಗೆ ಮಾದರಿ ಆಗ್ಬೋದು, ಇನ್ನೊಂದಿಷ್ಟು I opener ಟಾಪಿಕ್ಗಳು ಜನರಿಗೆ ಸಿಗ್ಬೋದು, ಎಂಟರ್ಟೈನ್ಮೆಂಟ್ ಸಿಗ್ಬೋದು ಅಂತ ಉದ್ದೇಶಕ್ಕೆ ಅದರಲ್ಲಿ ಇನ್ನೂ ಕತೆಗಳಿದೆ, ಇನ್ನೂ ಹಿಂದಿನ ಕತೆಗಳಿದೆ, ಮಧ್ಯದ ಕತೆಗಳಿದೆ. ಸುಬುದ್ಧಿ ಮಹಾರಾಜರದ ಕತೆಗಳನ್ನು ನಾವು ತೋರಿಸಲೇ ಇಲ್ಲ ನಿಮಗೆ, ಮಹಾರಾಜನ ಕತೆಗೆ ತೋರಿಸಲೇ ಇಲ್ಲ. ಸೊ ಕೈರಾಳಿ ದೇಶದ ಕತೆ ತೋರಿಸ್ಲಿಲ್ಲ, ಚಂದ್ರಹಾಸನ ಬಾಲ್ಯ ತೋರಿಸ್ಲಿಲ್ಲ, ಚಂದ್ರಹಾಸನ ವೀರ ಕತೆ ತೋರಿಸ್ಲಿಲ್ಲ. ಸೊ ಇದೀಗ ಶುರು ಅಷ್ಟೇ.
ಶೀಘ್ರದಲ್ಲೇ ಬರುತ್ತೆ ಹಂಗಾದ್ರೆ ಪಾರ್ಟ್.
ಅಂದ್ರೆ ಪಾರ್ಟ್ ಪಾರ್ಟ್ ಸಿಕ್ಸ್ ತನಕ ಇರುತ್ತೆ ಸರ್.
ಭಗವಂತ ನಡೆಸಿದ್ರೆ ಏನಾಗ್ಬೇಕು, ಆಗ್ ಆಗ್ಬಾರ್ದಂತ ಏನಿದೆ ಸರ್?
ಹಣೆ ಬರವನ್ನ ಬದಲಾಯಿಸಿಕೊಂಡ್ರೆ
ಹೌದು,
ಅಪ್ಪು ಸರ್ ತರ ಕಾಣಿಸ್ತಾ ಇದಾರೆ ಅಂತ ಅಭಿಮಾನಿಗಳು ಹೇಳ್ತಾರೆ.
ಖಂಡಿತ ಅದು ಬಹಳ ಖುಷಿ ಆಯ್ತು ನಮ್ಗೆ. ಅಂದ್ರೆ ಬಿಗ್ ನಾ ನನ್ನ ಎಲ್ಲಾ ಸಿನಿಮಾಗಳಿಗೂ ಪ್ರತಿ ನನ್ನ ಸಂಗೀತ ನಿರ್ದೇಶನದ ಎಲ್ಲಾ ಸಿನಿಮಾಗಳಲ್ಲೂ ಪ್ರತಿ ದಿವಸ ಫಸ್ಟ್ ಶೋ ಆದ್ಮೇಲೆ ನಾನು ಫೋನ್ ಹಿಡ್ಕೊಂಡು ಕೂತ್ ಕೂತ್ಕೊಂತ ಇದ್ದೆ, ಅಪ್ಪು ಸರ್ ಕಾಲ್ ಬರುತ್ತೆ ಈಗ ಮಾತಾಡ್ಬೇಕು ಅಂತ. So today I am sorry,
sir, ನಿಮ್ ಕಲಾವಿದ್ರು ಏನಂತಾರೆ ಅದಕ್ಕೆ?
ಆ
ಆ ತರ ಶೇಡ್ ಕಾಣ್ತಾ ಇದೆ ಅಂತ ಅಭಿಮಾನಿಗಳು ಹೇಳ್ತಾರೆ, ಕಲಾವಿದ್ರು ಏನಂತಾರೆ?
ಅವರಿಗೆ ಇನ್ಫಾರ್ಮೇಶನ್ ಗೊತ್ತಿಲ್ಲ, ನೀವು ಹೇಳಿದ್ಮೇಲೆ ಗೊತ್ತಾಗಿತ್ತು ಈಗ.
ಸರ್, ಎಷ್ಟು ಥಿಯೇಟರ್ಗಳಲ್ಲಿ ಓಡ್ತಾ ರಿಲೀಸ್ ಆಗಿದೆ ಸರ್?